ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. Varamahalakshmi ಹಬ್ಬ ಮಾಡಿದ ವೀಡಿಯೋನ ನಾನು ಶೂಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ವೀಡಿಯೋಗಳನ್ನ ಶೂಟ್ ಮಾಡಿ ಅಪ್ಲೋಡ್ ಮಾಡೋದು ಸ್ವಲ್ಪ ಕಷ್ಟ ಆಗಿತ್ತು. ಸೊ ಹಾಗಾಗಿ ನಾನು ಬರೀ Varamahalakshmi ಹಬ್ಬದ ಒಂದು ವೀಡಿಯೋನ, ಚಿಕ್ಕದಾಗಿರುವಂತಹ ವೀಡಿಯೋನ, ಎರಡು ನಿಮಿಷದ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಹಬ್ಬ ಇದ್ದಾಗ, ಕೆಲಸ ಇದ್ದಾಗ ಸ್ವಲ್ಪ ಕಷ್ಟ ಆಗುತ್ತೆ ವೀಡಿಯೋನ ಶೂಟ್ ಮಾಡ್ಕೊಳ್ಳೋದಕ್ಕೆ. ಹಾಗಾಗಿ ನಾನು ಅವತ್ತು ವೀಡಿಯೋನ ಶೂಟ್ ಮಾಡೋದಕ್ಕೆ ಟೈಮ್ ಸಾಕಾಗಲಿಲ್ಲ. ಹಾಗಾಗಿ ಇವತ್ತು ಕಳಶ Visarjane ಮಾಡುವಂತಹ Varamahalakshmi ಹಬ್ಬನ ಮಾಡಿ ಆದಮೇಲೆ ಮರುದಿನ ಕಳಶನ Visarjane ಮಾಡಬೇಕಿತ್ತು. ಆದರೆ ಈ ವರ್ಷ ಪೌರ್ಣಮಿ ಬಂದಿರೋದ್ರಿಂದ ನಾನು ಭಾನುವಾರ ಕಳಶ ವಿಸರ್ಜನೆನ ಮಾಡಿದ್ದೀನಿ. ಅದರ ವಿಡಿಯೋನ ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲೇ ಪೂಜೆ ಎಲ್ಲನೂ ಮುಗಿಸಿ ಆನಂತರ ನಾನಿಲ್ಲಿ ಕಳಶ ವಿಸರ್ಜನೆನ ಮಾಡ್ತಾಯಿದ್ದೀನಿ. ಮೊದಲಿಗೆ ಪೂಜೆನ ಮಾಡಿಕೊಂಡು ಆಮೇಲೆ ಕಳಶ ವಿಸರ್ಜನೆನ ಮಾಡಬೇಕು. ನಂದು ಪೂಜೆ ಎಲ್ಲ ಮಾಡಿದ್ದಾಗಿತ್ತು. ಪೂಜೆ ವಿಡಿಯೋ ಕೂಡ ಶೂಟ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು. ಬೆಳಗ್ಗೆ ಬೆಳಗ್ಗೆನೇ ನಾನು ವಿಸರ್ಜನೆನ ಮಾಡ್ತಾಯಿದ್ದೀನಿ, ಹಾಗಾಗಿ ಅದರ ವಿಡಿಯೋ ಕೂಡ ನಾನು ಶೂಟ್ ಮಾಡ್ಕೊಂಡಿಲ್ಲ. ಇವಾಗ ಸ್ವಲ್ಪ ಫ್ರೀ ಇದ್ದಿದ್ದರಿಂದ ಇದರಲ್ಲಿ ನನಗೊಂದು ಇನ್ಫಾರ್ಮೇಷನ್ ಸಿಕ್ಕಿದ್ರಿಂದ ನಾನು ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಅದೇನು ಅಂತ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಕೊನೆವರೆಗೆ ವಿಡಿಯೋನ ನೋಡಿದ್ರೆ ನಿಮ್ಮೆಲ್ರಿಗೂ ಇನ್ಫಾರ್ಮೇಷನ್ ಸಿಗುತ್ತೆ. ಮತ್ತು ಲಕ್ಷ್ಮಿನ ನಾವು ಕೂರಿಸಿದಾಗ ಲಕ್ಷ್ಮಿ ನಮ್ಮ ಮನೆಗೆ ಒಲ್ದಿದಳು ಅಥವಾ ನಮಗೆ ಒಲ್ದಿದಳು ಇಲ್ವೋ ಅಂತ ಯಾವ ರೀತಿ ಚೆಕ್ ಮಾಡೋದು ಅನ್ನೋದನ್ನು ನಾನು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಇನ್ನು ಒಡವೆ ಆಗಿರ್ಬೋದು ಅಥವಾ ಅರಿಶಿನ ಕೊಂಬೆಲ್ಲ ಕಟ್ಟಿದ್ನಲ್ಲ, ಅದನ್ನೆಲ್ಲ ತೆಗೆದು ಪಕ್ಕಕ್ಕೆ ಎತ್ತಿಟ್ಕೋತಾ ಇದ್ದೀನಿ. ಆಮೇಲೆ ತೆಗೆದ್ಬಿಟ್ಟು ಸೇಫಾಗಿ ಎತ್ತಿಟ್ಕೋತೀನಿ. ಅದನ್ನು ಎಲ್ಲೆಲ್ಲಿ ಏನೇನು ಮಾಡಬೇಕು ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ನೀವು ಕಳಶಕ್ಕೆ ನೀರು ಮತ್ತು ಡ್ರೈ ಫ್ರೂಟ್ಸ್ ಅದೆಲ್ಲನೂ ಕೂಡ ಹಾಕಿರ್ತೀರಲ್ವ, ಅದೆಲ್ಲನೂ ಕೂಡ ಯಾವುದಾದ್ರೂ ಮರದ ಕೆಳಗೆ ಹಾಕಬೇಕು. ಇಲ್ಲ ಅಂತಂದರೆ ಯಾರೂ ತುಣಿದೇ ಇರೋ ಜಾಗಕ್ಕೆ, ಇಲ್ಲ ಅಂತ ಅಂದರೆ ನೀವು ಹರಿಯೋ ನೀರಿಗೆ ಬಿಟ್ಟರೂ ಕೂಡ ಆಗತ್ತೆ. ನಾನು ಇದೆಲ್ಲನೂ ಕೂಡ ಹೂವು ಆಗಿರ್ಬೋದು ಅಥವಾ ದೇವ್ರಿಗೆ ಬಳಸಿದಂತಹ ವಸ್ತುಗಳಾಗಿರ್ಬೋದು, ಹಾರ ಆಗಿರ್ಬೋದು, ಅದೆಲ್ಲನೂ ಕೂಡ ಹರಿಯೋ ನೀರಲ್ಲಿ ಬಿಡ್ತೀವಿ. ಹಾಗಾಗಿ ನಾನು ಯಾವುದನ್ನು ಕೂಡ ಮರದ ಕೆಳಗಡೆ ಹಾಕೋದಿಲ್ಲ. ಮರದ ಕೆಳಗಡೆ ಹಾಕಿದ್ರೆ ಏನಾಗ್ಬಿಡುತ್ತೆ ಅಂತ ಅಂದರೆ, ನಾವು ಯಾವಾಗ್ಲೂ ಓಡಾಡ್ತಾ ಇದ್ದರೆ ಅಥವಾ ಏನಾದ್ರೂ ನಾವಲ್ದಲೇ ಬೇರೆ ಯಾರಾದರೂ ಕೂಡ ತುಣಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಎಲ್ಲನೂ ಕೂಡ ಹರಿಯೋ ನೀರಲ್ಲಿ ಬಿಟ್ಬಿಡ್ತೀನಿ. ನೀವು ನೋಡ್ತಾ ಇರ್ಬೋದು, ಸ್ಯಾರಿ ಡ್ರೇಪಿಂಗ್ ಕೂಡ ನಾನು ಸುಮಾರು ಒಂದು ಒಂದು ಸ್ವಲ್ಪ ವೀಡಿಯೋಗಳನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಬ್ಲೌಸ್ ಪೀಸ್ಗಳ ವೀಡಿಯೋಗಳನ್ನೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ.
ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಆ ವಿಡಿಯೋಗಳನ್ನು ಕೂಡ ಚೆಕ್ ಮಾಡ್ಬೋದು. ನಾನಿಲ್ಲಿ ಯಾವ ರೀತಿ ಸೀರೆ ಉಡಿಸಿದ್ದೆ ಅನ್ನೋ ವಿಡಿಯೋ ಕೂಡ ನಿಮಗೆ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ಅದನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಈ ವಾರ ಯಾರೆಲ್ಲ ಹಬ್ಬ ಮಾಡೋದಕ್ಕಾಗಿಲ್ಲ ಅವರು ನೆಕ್ಸ್ಟ್ ವಾರ ಕೂಡ ಹಬ್ಬನ ಮಾಡ್ಬೋದಾಗತ್ತೆ. ತುಂಬ ಜನ ಅಂದ್ಕೊಂಡಿದ್ದೀರಾ ಈ ವಾರ ಅಂದರೆ ಇವಾಗ ಏನು Varamahalakshmi ಹಬ್ಬ ಬಂದಿತ್ತು ಎಂಟನೇ ತಾರೀಕು, ಆ ಎಂಟನೇ ತಾರೀಕು ಹಬ್ಬ ಮಾಡೋದಕ್ಕೆ ಸೂಕ್ತವಲ್ಲ ಅಂತ ಅಂದ್ಕೊಂಡು ತುಂಬ ಜನ ಹಬ್ಬನ ಕೂಡ ಸೆಲೆಬ್ರೇಟ್ ಮಾಡಿಲ್ಲ, ವರಮಹಾಲಕ್ಷ್ಮಿನ ಕೂರಿಸಿಲ್ಲ. ಯಾರೆಲ್ಲ Varamahalakshmi ಹಬ್ಬನ ಮಾಡಿಲ್ಲ, ಯಾರೆಲ್ಲ ವರಮಹಾಲಕ್ಷ್ಮಿನ ಕೂರಿಸಿಲ್ಲ ಅಂಥವ್ರಿಗೆ ಮುಂದಿನ ವಾರ ಕೂಡ ಚಾನ್ಸ್ ಇದೆ. ಮುಂದಿನ ವಾರ ನೀವು Varamahalakshmi ಹಬ್ಬನ ಮಾಡ್ಬೋದು. ಶ್ರಾವಣ ಕಳೆಯೋವರೆಗ ಪ್ರತಿ ಶುಕ್ರವಾರ ಏನಿದೆ ಆ ಶುಕ್ರವಾರ ಎಲ್ಲವೂ ಕೂಡ ಶುದ್ಧಿಯಾಗಿಯೇ ಬಂದಿರುತ್ತೆ. ನಾವು Varamahalakshmi ಹಬ್ಬದ ದಿನ ಚೆನ್ನಾಗಿಲ್ಲ ಅಂತ ಅಂದ್ಕೊಂಡು ವರಮಹಾಲಕ್ಷ್ಮಿನ ಕೂರಿಸದೇ ಇರೋದು ತಪ್ಪು. ಯಾಕಂದರೆ ಶ್ರಾವಣ ಮಾಸದಲ್ಲಿ ಬಂದಿರೋದ್ರಿಂದ ಅವತ್ತು ಸೂಕ್ತವಾಗಿರೋ ದಿನ ಅಂತಲೇ ವರಮಹಾಲಕ್ಷ್ಮಿನ ಸೆಲೆಬ್ರೇಟ್ ಮಾಡಬೇಕಾಗತ್ತೆ. ಇನ್ನು ನಾನು ಸೀರೆ ಎಲ್ಲನೂ ಎತ್ತಿಟ್ಕೊಂಡಿದ್ದೆ, ಅಲ್ಲಿ ಗುಂಡು ಪಿನ್ನು ಹಾಗೆ ಪಿನ್ಗಳೆಲ್ಲನೂ ಹಾಕಿದ್ನಲ್ಲ ಅದನ್ನೆಲ್ಲ ಕೂಡ ಇವಾಗ ಬಿಚ್ಚಿ ಎತ್ತಿಟ್ಕೋತಾ ಇದ್ದೀನಿ. ಸ್ಯಾರಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ಕಲರ್ ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಕಾಣ್ತಿತ್ತು ನನ್ನ Varamahalakshmi ಕೂರಿಸಿದಾಗ ಸ್ಯಾರಿನ ಡ್ರೇಪ್ ಮಾಡಿರೋದು. ತುಂಬಾ ದೃಷ್ಟಿ ಆಗಿದೆ ಅಂತ ನಾನು ಸಂಜೆ ಕೂಡ ದೃಷ್ಟಿನೆಲ್ಲ ತೆಗೆದಾಕ್ದೆ. ಹೇಗೆ ಬಂದಿತ್ತು ಅಂತ ನೀವು ಕೂಡ ಕಮೆಂಟ್ ಮಾಡಿ. ಹಾಗೆ ನನ್ನ ತುಂಬ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ, ಅವನು ಕೂಡ ಹೋಗಿ ವಿಸಿಟ್ ಮಾಡಿ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಯಾಕಂದರೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ನೀವು ವೀಡಿಯೋಗೆ ಲೈಕ್ ಮಾಡಿ ಕಮೆಂಟ್ ಮಾಡಿದ್ರೆ ನಮಗೂ ಸ್ವಲ್ಪ ಸ್ಫೂರ್ತಿ ಇರುತ್ತೆ. ವೀಡಿಯೋಗೆ ಏನಾದ್ರೂ ರೆಸ್ಪಾನ್ಸ್ ಬಂದರೆ ರೆಸ್ಪಾನ್ಸ್ ಬಂತಿದೆ ವೀಡಿಯೋ ಮಾಡ್ಬೋದು ಅಂತ ನಮಗೂ ಅನಿಸುತ್ತೆ. ಮಹಾಲಕ್ಷ್ಮಿಗೆ ನಾವು ಇಟ್ಟಿದಂತಹ ಸೀರೆನ ಮುತ್ತೈದೆಯರಿಗೆ ಕೊಡಬೇಕು ಅಥವಾ ನಾವೇನೇ ಮನೇಲಿರೋ ಅಂತಹ ಲಕ್ಷ್ಮಿಯರೇ ಉಟ್ಕೋಬೇಕು ಅಂತ ನಮ್ಮಮ್ಮ ಹೇಳ್ತಾಯಿದ್ರು. ಹಾಗಾಗಿ ಸೀರೆನ ತೆಗೆದಿದ ತಕ್ಷಣ ಮೈ ಮೇಲೆ ಹಾಕಿ ಹೇಗೆ ಕಾಣುತ್ತೆ ಅಂತ ಒಂದು ಸಲ ನೋಡಿ ಆಮೇಲೆ ಎತ್ತಿಟ್ಬಿಡ್ತೀನಿ. ಆಮೇಲೆ ಯಾವಾಗಾದ್ರೂ ಬ್ಲೌಸ್ನ ರೆಡಿ ಮಾಡಿಕೊಂಡು ನಾನು ಆಮೇಲೆ ಉಟ್ಕೋತೀನಿ. ಹಾಗಾಗಿ ಇವಾಗ ಕೂಡ ಹೇಗೆ ಕಾಣುತ್ತೆ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದೆ. ಸೀರೆ ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ. ಇನ್ನು ಈ ಕಡೆ ಬಾಳೆ ದಿಂಡು, ಬಾಳೆದೆಲ್ಲ ಇತ್ತಲ್ವ, ಡೆಕೋರೇಷನ್ ಮಾಡಿದ್ದೆಲ್ಲ ಇತ್ತಲ್ಲ, ಅದನ್ನೆಲ್ಲ ಕೂಡ ಇವಾಗ ತೆಗೆದಿಟ್ಕೋತಾ ಇದ್ದೀನಿ. ಈ ಥರ ಡೆಕೋರೇಷನ್ ಫ್ಲವರ್ಗಳೆಲ್ಲನೂ ಆರ್ಟಿಫಿಷಿಯಲ್ ಫ್ಲವರ್ಗಳೆಲ್ಲನೂ ಒಂದು ಸಲ ತೊಗೊಂಡ್ರೆ ಸಾಕು, ಪ್ರತಿ ಸಲ ತಗೊಳ್ಳೋ ಅವಶ್ಯಕತೆ ಏನಿರೋದಿಲ್ಲ. ಎಲ್ಲನೂ ಕೂಡ ನೀಟಾಗಿ ಒಂದು ಜಾಗಕ್ಕೆ ಅದನ್ನು ಸೆಟ್ ಮಾಡಿ ಇಟ್ಬಿಟ್ರೆ ಸೇಫ್ಟಿಯಾಗಿರತ್ತೆ. ಮತ್ತು ಇನ್ನೊಂದು ಸಲ ನಾವು ಯಾವುದಾದ್ರೂ ಫಂಕ್ಷನ್ ಅಥವಾ ಏನಾದರೂ ಇದ್ದಾಗ ಬಳಸ್ಕೋಬೋದು. ಇನ್ನು ನಾನು ಮೊದಲೇ ಹೇಳ್ದಾಗೆ ನಿಮಗೆ ಮನೆಗೆ ನಾವು Varamahalakshmi ಹಬ್ಬ ಮಾಡಿದಾಗ ಅಥವಾ ಕಳಶನ ಪ್ರತಿಷ್ಠಾಪನೆ ಮಾಡಿದಾಗ ನಮ್ಮನೆಗೆ ಲಕ್ಷ್ಮಿ ಒಲ್ದಿದಳೋ ಇಲ್ವೋ ಅಂತ ನಾವು ಯಾವ ರೀತಿ ಅಂದ್ಕೊಳ್ಳೋದು ಅಂತ ನಾನಿವಾಗ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಒಂದು ಅಳತೆ ಮಾಡಿಕೊಂಡು ನೀವು ಕಳಶಕ್ಕೆ ಕಳಶ ಕೂರಿಸ್ಬೇಕಿದ್ರೆ ಕೆಳಗಡೆ ಬಾಳೆ ಎಲೆ ಹಾಕಿ ನೀವು ಅಕ್ಕಿನ ಹಾಕಿರ್ತೀರಲ್ವ, ಅದನ್ನು ನೀವು ಒಂದು ಅಳತೆ ಮಾಡಿಕೊಂಡು ಹಾಕಿದರೆ ಮನೆಗೆ ಲಕ್ಷ್ಮಿ ಒಲ್ದಿದ್ದಾಳೆ ಅಂತ ಅಂದರೆ ಹೆಚ್ಚು ಹೆಚ್ಚಿರುತ್ತಂತೆ ಅಕ್ಕಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗು ನಾನು ಕಳಶ ಕೂರಿಸ್ಬೇಕಿದ್ರೆ ಮೂರು ಮೊಕ್ಸೆಯಷ್ಟು ಅಕ್ಕಿನ ಹಾಕಿದ್ದೆ. ಇಲ್ಲಿ ಒಂದು ಇಡೀ ಅಕ್ಕಿಯಷ್ಟು ಜಾಸ್ತಿ ಆಗಿದೆ. ನನಗಂತೂ ತುಂಬಾ ಖುಷಿ ಆಯಿತು. ನೀವೆಲ್ಲರೂ ಇದೇ ಥರ ಮಾಡ್ತೀರಾ? ಕಮೆಂಟ್ ಮಾಡಿ.